ಹಲೋ ವಿದ್ಯಾರ್ಥಿಗಳೇ, Umash lifestyle YouTube ಚಾನಲ್ಗೆ ಸುಸ್ವಾಗತ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ Umash lifestyle. ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನ್ ತಿಳಿಸಿ ವಿದ್ಯಾರ್ಥಿಗಳೇ, ನಾನು ಅಕ್ಯುರೇಟ್ ಆದಂಥ ಒಂದು ಮಾಹಿತಿಯನ್ನು ಕೊಡೋಕ್ಕೆ ಪ್ರೊವೈಡ್ ಪ್ರೊವೈಡ್ ಮಾಡ್ತೀನಿ. ಸೊ ವಿದ್ಯಾರ್ಥಿಗಳೇ, ಹಾಗೆಯೇ ಒಂದು ಸೆಕೆಂಡ್ ರೌಂಡಲ್ಲಿ seat ಸಿಗುತ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಿದ್ರು. ಹಾಗೆ B S nursing two lakh ಮೇಲೆ ಇದೆ. ಸೊ ನಾನು ವಿದ್ಯಾರ್ಥಿಗಳೇ ಹೇಳಿದ್ದೀನಿ, ಯಾರೊಂದು ಸಿ ಟಿ ರ್ಯಾಂಕ್ ಜಾಸ್ತಿ ಯಾರ್ದಿದೆಲ್ಲ, ಸೊ ಲಾಸ್ಟ್ವರೆಗೂ ಟ್ರೈ ಮಾಡಿ ಅಂತ ಹೇಳಿದ್ದೀನಿ ವಿದ್ಯಾರ್ಥಿಗಳೇ. ಏಕೆಂದರೆ ಸಿ ಟಿ ರ್ಯಾಂಕು ಜಾಸ್ತಿ ಆಗುತ್ತಾ ಆಗ್ತಾ ಹೋಗುತ್ತೆ. ಆಮೇಲೆ ಒಂದು ಮೋಪಪ್ ಎಕ್ಸಾಮ್ ಕೂಡ, ಒಂದು ಮೋಪಪ್ ರೌಂಡ್ ಕೂಡ ನಡೆಯುತ್ತೆ. ಸೊ ಹಂಗಾಗಿ ಲಾಸ್ಟ್ವರೆಗೂ ಟ್ರೈ ಮಾಡಿ, ನಿಮ್ಗೆ seat ಸಿಗತ್ತೆ. ಆಲ್ಮೋಸ್ಟ್ seat ಹೆಂಗಂದರೆ ಮೋಪಪ್ ರೌಂಡಲ್ಲಿ ಏನಾಗುತ್ತೆ ವಿದ್ಯಾರ್ಥಿಗಳೇ, ಮೋಪಪ್ ರೌಂಡಲ್ಲಿ ಯಾವ ಒಂದು ಕಾಲೇಜಲ್ಲಿ ಎಷ್ಟು ಸೀಟ್ಸ್ ಉಳ್ಕೊಂಡಿದ್ದಾವೆ ಅಂತಂದು ಸಪ್ರೇಟ್ ಒಂದು ರೆಡಿ ಮಾಡ್ತಾರೆ. ಆ ಒಂದು ಪಿ ಡಿ ಎಫಲ್ಲಿ ನೀವು ಯಾವ ಕಾಲೇಜ್ ಹಾಕಿದರೆ ಯಾವ ಕಾಲೇಜ್ಗೆ ಎಷ್ಟು seat ಮ್ಯಾಟ್ರಿಕ್ಸಲ್ಲಿ ಒಂದು ಕಟ್ ಆಫ್ ಎಷ್ಟಿದೆ ಅಂತ ಬಿಡ್ತಾರೆ. ಕಟ್ ಆಫ್ ಜೊತೆಯಲ್ಲೇ ಮತ್ತು ಅದ್ರ ಜೊತೆಯಲ್ಲಿ ಎಷ್ಟು ಕಾಲೇಜ್ ಕಾಲೇಜಲ್ಲಿ ಎಷ್ಟು ಸೀಟ್ಸ್ ಅವೈಲೇಬಲ್ ಇದಾವೆ ಅನ್ನೋದು ಕೂಡ ಬಿಡ್ತಾರೆ. ಸೊ ಅದು ಅನಲೈಸ್ ಮಾಡಿ ಇದು ಮಾಡಬೇಕಾಗುತ್ತೆ. Second round ರಿಸಲ್ಟ್ ಅವರು ಟ್ರೈ ಮಾಡಿ ವಿದ್ಯಾರ್ಥಿಗಳು. Second round result ಆದಮೇಲೆ ನಮ್ಗೆ ಯಾವ ಥರ ಅನ್ನೋದನ್ನು ಕೆ ಸಿ ಟಿ ಅವರೇ ಪ್ರೊವೈಡ್ ಮಾಡ್ತಾರೆ ನೋಟಿಫಿಕೇಶನ್ ಮುಖಾಂತರ. ಸೊ ಹಂಗಾಗಿ ಸ್ವಲ್ಪ ಡಿಲೇ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ವಿದ್ಯಾರ್ಥಿ. ವೆಯ್ಟ್ ಮಾಡಿದ ನಂತರ ಗೊತ್ತಾಗುತ್ತೆ ಒಂದು ಕೆ ಸಿ ಟಿ ಪ್ರಾಸೆಸ್ ಯಾವ ಥರ ನಡೆಯುತ್ತೆ ಅನ್ನೋದು, ಒಂದು ಮೋಪಪ್ಪಲ್ಲಿ ಯಾವ ಥರ ಒಂದು ಎಷ್ಟು ಕಾಲೇಜಲ್ಲಿ ಕಾಲೇಜಲ್ಲಿ ಕಟ್ ಆಫ್ ಹೆಂಗಿದೆ, ಹಾಗೆಯೇ ಕಾಲೇಜಲ್ಲಿ ಎಷ್ಟು ಸೀಟ್ಸ್ ಅವೈಲೇಬಲ್ ಇದ್ದಾವೆ, ಸೊ ಪ್ರತಿಯೊಂದನ್ನು ಬಿಡ್ತಾರೆ. ಪ್ರತಿಯೊಂದು ಅಪ್ಡೇಟ್ ಮಾಡ್ತೀನಿ ವಿದ್ಯಾರ್ಥಿನ. ಹಾಗೆ ನಮ್ಮ ಚಾನಲ್ನು ಲೈಕ್ ಮಾಡಿ ಫಾಲೋ ಮಾಡ್ತಾರೆ ವಿದ್ಯಾರ್ಥಿಗಳೇ. ಸ್ವಲ್ಪ ವೆಯ್ಟ್ ಮಾಡಿ, ನಿಧಾನ, ಪಕ್ಕಾ ಒಂದು seat ಅಂದರೆ ಎಲ್ಲರೂ ಸಿಗುತ್ತೆ. ಏಕೆಂದರೆ ಆಲ್ಮೋಸ್ಟ್ ಈ ಇಯರ್ ಏನಿದೆಲ್ಲ, ಸೊ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದು seat rank ಜಾಸ್ತಿನೇ ಆಗಿದೆ. ನನ್ನ ಕ ಒಂದು seat ಒಂದು C K C T students analyse ಮಾಡಿದಾಗ ಗೊತ್ತಾಯಿತು, ತುಂಬ ಜನಕ್ಕೆ ಇದೇ ಥರ ಆಗಿದೆ. ಸೊ ಹಂಗಾಗಿ ಯಾರು ಟೆನ್ಷನ್ ತೊಗೊಳ್ಕೋಬೇಡಿ, ಆಲ್ಮೋಸ್ಟ್ ಎಲ್ಲರೂ ಹಿಂಗೆ ಇದ್ದಾರೆ. ಸೊ ವೆಯ್ಟ್ ಮಾಡಿ ಲಾಸ್ಟ್ವರೆಗೂ seat ಸಿಗುತ್ತೆ. ಹಾಗೆಯೇ ವಿದ್ಯಾರ್ಥಿ seat ಸಿಗಲ್ಲ ಅಂತ ಕೂಡ ಇದು ಮಾಡೋಕ್ಕೋಗಬೇಡಿ. ನೆಕ್ಸ್ಟ್ ಮತ್ತೆ ಒಂದು ರಿಪೀಟರ್ ಆಗಬೇಕಾಗತ್ತೆ, ಅಥವಾ ಏನಾದ್ರು ಬೇರೆ ಒಂದು ಕೋರ್ಸನ್ನು ತೆಗೆದುಕೋ ತೆಗೆದುಕೋಬೇಕಾಗತ್ತೆ. ಸಿಕ್ಕಿರೋದು ಏನು ಮಾಡೋಕ್ಕೆ ಬರೋಂಗಿಲ್ಲ. ಸೊ ಎಲ್ಲರೂ ಸಿದ್ಧರಾಗಿರಿ. ಆಲ್ the best ವಿದ್ಯಾರ್ಥಿಗಳೇ, ಚೆನ್ನಾಗಿ ಟ್ರೈ ಮಾಡಿ.